ಎರಡು ಕಡೆಲೂ ಕೂಡ ಭತ್ತದ ಗದ್ದೆ ತುಂಬಿರುವಂತಹ ದಾರಿ ಮಧ್ಯೆ ನಮ್ಮ ಇವತ್ತಿನ ಪಯಣ. ಪ್ರತಿ ಕಿಲೋಮೀಟರ್ ಹೋದಾಗಲೂ ಕೂಡ ಹೊಸದಾದ ಅನುಭವ. ಬೆಂಗಳೂರಿನ ಟ್ರಾಫಿಕಲ್ಲಿ ಗಾಡಿ ಓಡಿಸಿ ಓಡಿಸಿ ಈ ರೋಡ್ನಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಆಗುವಂತಹ ಖುಷಿನೇ ಬೇರೆ. ಈ ಮಾರ್ಗ ನನ್ನನ್ನು ನಿಧಾನವಾಗಿ ಒಂದು ಅದ್ಭುತ ಸ್ಥಳದತ್ತ ಕರೆದುಕೊಂಡು ಹೋಯಿತು. ಅದುವೇ ಲೇಪಾಕ್ಷಿ.
Good morning everyone, welcome to another vlog. ಇವತ್ತಿನ ರೈಡು ಸ್ಟಾರ್ಟ್ ಮಾಡಿದ್ದೀವಿ ಟುವರ್ಡ್ಸ್ ಲೇಪಾಕ್ಷಿ ಟೆಂಪಲ್. ಬೆಂಗಳೂರಲ್ಲಿ ನಾನಿರೋ ಲೊಕೇಶನಿಂದ ಲೇಪಾಕ್ಷಿ ಟೆಂಪಲ್ಗೆ almost one thirty one kilometres ಇದೆ. ಟೂ ಅವರ್ಸ್ ಬೇಕಾಗ್ಬೋದು ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋದಕ್ಕೆ. ಟೂ ಆ್ಯಂಡ್ ಹಾಫ್ ಅವರ್ಸ್ ಬೇಕು ಮಿನಿಮಮ್. ಹೆವಿ ಅಂದರೆ ಹೆವಿ ಟ್ರಾಫಿಕ್ ಇದೆ ಇಷ್ಟು ಬೆಳಿಗ್ಗೆನೆ. ಎಲ್ಲಿಗೆ ಹೋಗ್ತಾ ಇದ್ದಾರೋ ದೇವರಿಗೆ ಗೊತ್ತು. ಇವ ಎಲ್ಲೆಲ್ಲೋ ಹೋಗೇನೆ, ಎಲ್ಲೆಲ್ಲೋ ಅವಾಗ ಅತ್ತ ಅತ್ತ ಶೀ ಎಲ್ಲೆಲ್ಲೆಲ್ಲೆಲ್ಲಿ ಹೋಗಿದ್ದಾನೆ. ಮತ್ತೆ ಅಲ್ಲಿಂದ ಕಾಲ್ ಮಾಡಿ ಹೇಳ್ತಿದ್ದಾನೆ, ಬ್ರೋ ನಾ ಎಲ್ಲಿದ್ದೇನೆ, ಬ್ರೋ ನಾ ಅಲ್ಲಿದ್ದೇನೆ. ರೈಡರ್ ಮಾರೇಶ. ಆಲ್ಮೋಸ್ಟ್ ಇಪ್ಪತ್ತೇ ಕಿಲೋಮೀಟರ್ ಬಂದಿರೋದು ಇನ್ನು ನಾವು. ಆರೂವರೆ ಆಯಿತು ಆಲ್ರೆಡಿ. ಸ್ವಲ್ಪ ರೋಡ್ ಮಿಸ್ ಆಯಿತು, ಕನ್ಫ್ಯೂಸ್ ಆಗಿ ಮಿಸ್ ಆಯಿತು. ಇದು ಬೇಸಿಕಲಿ ಚಿಕ್ಕಬಳ್ಳಾಪುರ ರೋಡ್. ಸೊ ನಮಗಿಲ್ಲಿಂದ ನೈಂಟಿ ಫೋರ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ ಮ್ಯಾಪಲ್ಲಿ. Ninety four ninety five kilometres ಇದೆ. ಸೊ ಇಲ್ಲಿ ಯೂಶ್ವಲಿ ಬೈಕರ್ಸ್ ಯಾರಾದರೂ ಇದ್ದರೆ ಬಂದು ಒಂದು ಸ್ಟಾಪ್ ಮಾಡಿಕೊಂಡು ಮತ್ತೆ ಹೋಗ್ತಾರೆ ಇಲ್ಲಿಂದ. ನಾವು ನಿಲ್ಸೋದು ಡೌಟು. ಸೊ ಇಲ್ಲಿಂದ ಡೈರೆಕ್ಟ್ ಹೋಗುವಂಥದ್ದೇ ಪ್ಲ್ಯಾನ್ ಇರೋದು ನಮ್ಮದು. ಹೋಗೋಲ್ಲ ಡೈರೆಕ್ಟ್, ನಿಲ್ಸೋದು ಬೇಡಲ್ಲ. ಇದು ನೋಡಿ, ಇವ್ರನ್ನ ನೋಡಿ ಇಲ್ಲಿ ಹೈವೇಲಿ ಹೆಂಗ್ ಹೋಗ್ತಾ ಇದ್ದಾರೆ ಅಂತ. ಅಯ್ಯೋ, ಇದು ಬೈಕಾ ಆಟೋನಾ ಏನಂತ ಗೊತ್ತಾಗ್ತಿಲ್ಲ. Is this bike or auto? ಅಷ್ಟು ದೊಡ್ಡ ಗಾಡಿನೆಲ್ಲ ಹೇಗೆ ಬಿಡ್ತಾರೆ. ಅಯ್ಯಯ್ಯೋ, what a road this is bro. ಇದೊಂದು ಆಟೋ ನೋಡಿ, ನನ್ನ ಮುಂದೆ ಒಂದು ಆಟೋ ಹೋಗ್ತಾ ಇದೆ. ಇದರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವೇ ಕೌಂಟ್ ಮಾಡಿ ಕಮೆಂಟ್ ಮಾಡಿ. ಒಂದು ಎರಡು ಮೂರು ಜನ ಕಾಣ್ತಿರೋದು. ಅದ್ರ ಒಳಗಡೆ ನೋಡಿ ಎಷ್ಟು ತುಂಬಕ್ಕಾಗುತ್ತೋ ಅಷ್ಟು ತುಂಬ ಬಿಟ್ಟಿದ್ದಾರೆ. ಕೋಮಲ್ ಗಾರ್ಡನ್ ಅಂತ ಹೋಟೆಲ್ ಇತ್ತು ಇಲ್ಲಿ. ಸೊ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ತಿಂಡಿ ತಿನ್ಕೊಂಡು ಹೋಗ್ತೀವಿ ಅಂತ ಪ್ಲ್ಯಾನ್. Yes bro, ಹೇ ಹೌದು ಬ್ರೋ, ಇದು ನೋಡಿ ಮಂಗಳೂರು ಗಾಡಿ ನಮ್ಮೂರ್ದು. ಶಾಕ್ ಆಯಿತು.
ಇಲ್ಲಿಂದ ಹೊರಡ್ತಾ ಇದ್ದೀವಿ ಟುವರ್ಡ್ಸ್ ಲೇಪಾಕ್ಷಿ. ಏ
Good morning. Please Saraka Paraka rice.
ಎಂತ
Please Saraka rice. Follow and share.
ಇವನಿಗೆ ಹುಡುಗಿ ಹುಡುಗಿ ಹುಡುಕ್ತಿದ್ದಾರೆ, ಯಾರಾದ್ರೂ ಇದ್ರೆ ಇವನು ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿ.
ಯಾರು ಹುಡುಕ್ತಾ ಇಲ್ಲ.
ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ಕೋಮಲ್ ಗಾರ್ಡನ್ ಅಂತ ಒಂದು ಹೋಟೆಲ್ ಸಿಕ್ತು ನಮಗೆ, ಕುಂದಾಪುರದವ್ರದ್ದು. ಅಲ್ಲಿ ತಿಂಡಿ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ ಲೇಪಾಕ್ಷಿ ಸೈಡಿಗೆ. ಸೊ ಇಲ್ಲಿಂದ ತರ್ಟಿ ಒನ್ ಕಿಲೋಮೀಟರ್ಸ್ ಅಂತ ತೋರಿಸ್ತಾ ಇದೆ. ಸೊ ಅಲ್ಲಿ ಹೋಗಿ ಲೇಪಾಕ್ಷಿಯಲ್ಲಿ ಸಿಗ್ತೀನಿ ನಿಮಗೆ. ಇಲ್ಲಿಂದ ಲೇಪಾಕ್ಷಿಗೆ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಇದೆ. ಇದೇ ಎಂಟ್ರೆನ್ಸ್ ಲೇಪಾಕ್ಷಿದು. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿಂದ. ಓ, ನೀವು ಒಂದ್ಸತಿ ಯಾರಾದ್ರೂ ಬೈಕ್ ಇದ್ರೆ ಖಂಡಿತವಾಗ್ಲೂ ಈ ರೋಡಲ್ಲಿ ಒಂದ್ಸತಿ ಬನ್ನಿ. ಬೆಂಗಳೂರಿಂದ ಲೇಪಾಕ್ಷಿಗೆ ಬರ್ಬೇಕಾದ್ರೆ ಲೇಪಾಕ್ಷಿ ದ್ವಾರದ ಒಳಗಡೆ ಬಂದು ಒಂದು ಹತ್ತು ಕಿಲೋಮೀಟರ್ ಇರ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಗಾಡಿಗಳು ಇಲ್ಲ. So very very super roads. Look at this view. Welcome to Lepakshi. So ನಿಮಗೆ ಗೊತ್ತಿಲ್ಲ ಅಂತ ಇದ್ರೆ ಒಂದು ವಿಷಯ ಹೇಳ್ತೀನಿ. ಏನಂತ ಹೇಳಿದ್ರೆ, ಲೇಪಾಕ್ಷಿ ಅನ್ನೋದು ಟೆಂಪಲ್ ಹೆಸರಲ್ಲ, ಈ ಊರಿನ ಹೆಸರು. ಈ ವಿಲೇಜಿಗೆ ಲೇಪಾಕ್ಷಿ ಅಂತ ಹೆಸರು ಇರೋದು, ಹಾಗಾಗಿ ಲೇಪಾಕ್ಷಿ ಅಂತ ಕರೀತಾರೆ. Lepakshi is a village. So welcome to Lepakshi. One kilometre away, second left near Jatayu. Jatayu Murthy clean ಆಗಿ ಕಾಣಿಸ್ತಾ ಇದೆ ಅಲ್ಲಿ. Welcome to Lepakshi temple. ಅಲ್ಲಿ ಮುಂದೆ ಹೋಗಿ ಬರುವ. ಇಲ್ಲಿ ಒಂದು ನಂದಿದು ಕಲ್ಲಲ್ಲಿ ಕೆತ್ಬಿಟ್ಟು ಇಟ್ಟಿದ್ದಾರೆ. ಗೊತ್ತಿಲ್ಲ, ಮ್ಯಾಪಲ್ಲಿ ಮುಂದೆ ತೋರಿಸ್ತಾ ಇತ್ತು, ಹಾಗಾಗಿ ಮುಂದೆ ಬಂದ್ವಿ ನಾವು. ಇದು ಮೇ ಬಿ ಸಿಟಿ ತೋರಿಸ್ತಾ ಇದೆ ನಮಗೆ. ಅನ್ಫಾರ್ಚುನೇಟ್ಲಿ ಟೆಂಪಲ್ ಮುಂದೆ ತೋರಿಸ್ತಾ ಇದೆ. I don't know ಅದು ಟೆಂಪಲ ಇದು ಟೆಂಪಲ ಏನಂತ ಗೊತ್ತಿಲ್ಲ. ಮೇ ಬಿ ಇಲ್ಲಿ ಟೆಂಪಲ್ ಇರೋದು, ಅಲ್ಲಿ ಜಸ್ಟ್ ವ್ಯೂ ಥರ ಅವ್ರು ಮಾಡಿರ್ಬೇಕು. ಓಕೆ, ಇದು ಟೆಂಪಲ್ಗೆ ಹೋಗುವಂತಹ ದ್ವಾರ. ಟೆಂಪಲ್ ಇರೋದು ಇಲ್ಲಿ, ಆ್ಯಕ್ಚುಯಲ್ ಲೇಪಾಕ್ಷಿ ಟೆಂಪಲ್ ಇರೋದು ಇಲ್ಲಿ. ಅದನ್ನು ನೋಡಿ ನಾನು ಕನ್ಫ್ಯೂಸ್ ಮಾಡಿಕೊಂಡೆ.
ಆಂಧ್ರಪ್ರದೇಶದ ಅನಂತಪುರಂ ಜಿಲ್ಲೆಯಲ್ಲಿರುವ ಲೇಪಾಕ್ಷಿಗೆ ನಿಮಗೆಲ್ಲರಿಗೂ ಸ್ವಾಗತ. ಲೇಪಾಕ್ಷಿ ದೇವಸ್ಥಾನವು ಮುಖ್ಯವಾಗಿ ವೀರಭದ್ರ ಸ್ವಾಮಿಗೆ ಸಮರ್ಪಿತವಾದದ್ದು. ಈ ದೇವಸ್ಥಾನವನ್ನು ವಿಜಯನಗರದ ಆಡಳಿತದಲ್ಲಿದ್ದ ರಾಜರು ಕಟ್ಟಿದ್ದರಿಂದ ಆಗಿನ ಕಾಲದ ಮುರಳಿ ಚಿತ್ರಗಳು ಹಾಗೂ ಶಿಲ್ಪಗಳು ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಆಲ್ಮೋಸ್ಟ್ ಸೆವೆಂಟಿ ಪಿಲ್ಲರ್ಸ್ ಏನು ಕೆಳಗೆ ಸೈಡಿಂದ ನಿಮಗೆ ಬಟ್ಟೆಯನ್ನು ಪಾಸ್ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಇಲ್ಲಿ ಫೇಮಸ್. ಹಾಗೇನೆ ಇಲ್ಲಿ ಇನ್ನೊಂದೆಂತ ಫೇಮಸ್ ಅಂತ ಹೇಳಿದ್ರೆ ಜಟಾಯುದು ಸ್ಟ್ಯಾಚು. ಇಲ್ಲಿ ಬಂದವರೆಲ್ಲ ಫಸ್ಟ್ ಅಲ್ಲಿಗೆ ಹೋಗ್ತಾರೆ ಟೆಂಪಲ್ಗೆ ಬರೋಕ್ಕಿಂತ ಮುಂಚೆ. ಗಾಯಗೊಂಡ ಜಟಾಯು ಇದೇ ಜಾಗದಲ್ಲಿ ಬಂದು ಬಿದ್ದಿದೆ ಅಂತ ಹೇಳಿ ರಾಮಾಯಣದಲ್ಲಿ ಉಲ್ಲೇಖ ಇದೆ. ದರ್ಶನ ಎಲ್ಲ ಆಯಿತು ನಮ್ಮದು. ಇವಾಗ ಇಲ್ಲಿ ಮುಂದೆ ಒಂದು ನಂದಿದೊಂದು ವಿಗ್ರಹ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೇ ನಂದಿ ವಿಗ್ರಹ. ಇದು ಇದು ಮಂಗ ನೋಡಿ, ಆ ಕಡೆ ಈ ಕಡೆ ಎಲ್ಲ ಬೈಕಿಂದ ಸಹ ಬ್ಯಾಗಿಗೆ ಕೈ ಹಾಕಿ ಆ ಒಂದು ಮರದ ಇದು ಮಾವಿನಕಾಯಿದೊಂದು ಪೀಸ್ ಅಂತ ತೆಗೀತು. ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಈ ಬೈಕಲ್ಲೆಲ್ಲೋ ಇತ್ತು ಪಾಕೆಟಲ್ಲಿ, ಈ ಬೈಕಿದ ಪಾಕೆಟಲ್ಲಿ ಇತ್ತು. ಇಲ್ಲಿಂದ ತಗೊಂಡು ಸೀದಾ ಹೋಯ್ತು. ಸುಸ್ತಾಯಿತು, ಬಿಸಿಲು ಹೆವಿ ಇದೆ. ಸೊ ಇಲ್ಲೇ ಎಲ್ಲಾದರೂ ಒಂದು ಎಳ್ನೀರು ಕುಡಿಯುವ ಅಂತೇಳಿ ಬಂದ್ವಿ. ಎಳ್ನೀರು ಕುಡಿದು ಮತ್ತೆ ಇಲ್ಲಿಂದ ಹೋಗುವ ಅಂತ. ಅಣ್ಣ ಒಂದು ಕೊಡಿ, ಇನ್ನೊಂದು ಅವ್ನು ಬರ್ತಾನೆ.
ಎಂತ ಮಾರ್ರೆ ಮದುವೆದು ವಿಡಿಯೋಗ್ರಫಿ ಮಾಡ್ತಿದ್ದೆ ಸಾವು. ಇಲ್ಲಿ.